ಅಂದರೆ ಮೈಲೇಜ್ ಎಷ್ಟಿದೆ ಸರ್?
ಸರ್, ಈಗ ಸಿ ಎನ್ ಜಿ ಹೋಗ್ತೀರಾ ಅಂದರೆ ತರ್ಟಿ ಟೂ ಬರುತ್ತೆ sir per K G.
Okay okay
Petrol ಅಂದರೆ twenty kilometres per K per litre ಇದೆ sir.
per litre ಸಿಗುತ್ತೆ. ಮಿನಿಮಮ್ ಡೌನ್ ಪೇಮೆಂಟ್ ಎಷ್ಟು ಸರ್ ಈ ಗಾಡಿಗೆ?
Sir, minimum fifty to sixty sir.
Fifty to sixty thousand ಹಾಕಿದ್ರೆ ಸಾಕು ಸರ್. ಮಿನಿಮಮ್ ಡೌನ್ ಪೇಮೆಂಟ್ ಹಾಕಿದ್ರೆ ಇ ಎಮ್ I ಎಷ್ಟು ಬರುತ್ತೆ?
ಸರ್ ಮಿನಿಮಮ್
ಈ ಒಂದು ವೆಹಿಕಲ್ಗೆ ಪ್ರೆಸೆಂಟ್ ಪ್ರೈಸ್ ಏನಿದೆ ಸರ್?
ಸರ್ ಈಗ
ಸರ್, ಈ ಒಂದು ವೆಹಿಕಲ್ದು ಡೆಕ್ ಸೈಜ್ ಲೆಂತ್ ಎಷ್ಟಿದೆ ಸರ್?
ಸರ್ ಲೆಂತ್ ಬಂದು ಆರೂವರೆ ಅಡಿ ಇದೆ.
ಓಕೆ, ಅಗಲ?
ಅಗಲ ಬಂದು ನಿಮಗೆ ನಾಲ್ಕು ಅಡಿ ಏಳು ಇಂಚ್ ಬರುತ್ತೆ.
ನನ್ನ ಒಂದು ಟೆಸ್ಟ್ ಡ್ರೈವ್ ನಾನು ಮಾಡಿ ಮುಗಿಸಿದ್ದೀನಿ, ನೀವಿಲ್ಲಿ ನೋಡಿರ್ತೀರ. ಸೊ ನನ್ನ ಒಂದು ಒಪಿನಿಯನ್ ಏನು ಅಂತಂದರೆ, ಗಾಡಿ ತುಂಬ ಒಂದು ರಿಫೈನ್ಡ್ ಇಂಜಿನ್ ಆಗಿರೋ ಕಾರಣ ತುಂಬ ಚೆನ್ನಾಗಿದೆ, ಸ್ಮೂತ್ ಆಗಿದೆ. ಪ್ಲಸ್ ಏನು ಅಂತಂದರೆ ಪಿಕಪ್ ಚೆನ್ನಾಗಿದೆ. ಲೋಡ್ ಹಾಕಿದ್ರೆ ಇದರದ್ದು ಒಂದು ಪರ್ಫಾರ್ಮೆನ್ಸ್ ಏನು ಅಂತೇಳಿ ಇನ್ನೂ ಚೆನ್ನಾಗಿ ಗೊತ್ತಿತ್ತು. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ಗೆ ಏನು ಅಂತಂದರೆ ಗಾಡಿ ಓಕೆ, ಟಾಟಾ ಗಾಡಿಗಳು ಯಾವತ್ತೂ ನಿರಾಸೆ ಮಾಡಿರೋದೇ. ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ಇವತ್ತಿನ ಟಾಪಿಕ್ ಏನು ಅಂತೇಳಿ ನೀವು ತಮ್ಮನೇ ನೋಡಿ ತಿಳ್ಕೊಂಡಿದ್ದೀರಾ. ಇವತ್ತೇನು ಅಂತಂದರೆ ನಾವು ಟಾಟಾದ ಏಸ್ ಪ್ರೋ ವೆಹಿಕಲ್ ಏನಿದೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ತೀವಿ. ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಹಾಗೆ ಗೆಳೆಯರೆ, ಈ ಒಂದು ಏಸ್ ಪ್ರೋ ವೆಹಿಕಲ್ ಏನಿದೆ ಇದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಟಾಟಾದ ಒಂದು ಸಿಬ್ಬಂದಿ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತು ಪರಿಚಯ?
ಸರ್, ನನ್ನ ಹೆಸರು Jayanth ಅಂತ.
Jayanth ಅಂತ.
ನಾನು ಅರವಿಂದ್ ಮೋಟರ್ಸಲ್ಲಿ ಎಕ್ಸಿಕ್ಯೂಟಿವ್.
ಇವ್ರು ಬಂದು Jayanth ಅಂತ ಹೇಳಿ ಏನು ಅಂತಂದರೆ ಯಶವಂತಪುರದ ಅರವಿಂದ್ ಮೋಟರ್ಸ್ ಏನಿದೆ ಅಲ್ಲಿ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಗೆಳೆಯರೆ, ನೀವಿಲ್ಲಿ ನೋಡ್ತಿರೋದು ಏನು ಅಂತಂದರೆ ಟಾಟಾ ಏಸ್ ಪ್ರೋ ವೆಹಿಕಲ್ನ ಶೇಪು ಈ ರೀತಿ ಬರುತ್ತೆ. ನೋಡ್ತಿರ್ಬೋದು ಏನು ಅಂತಂದರೆ ತುಂಬಾ ಅಡ್ವಾನ್ಸ್ಡ್ ಆಗಿ ತುಂಬಾ ಹೈಟೆಕ್ ಆಗಿ ಮಾಡಿದ್ದಾರೆ. ಹಾಗೆಯೇ ಈ ಒಂದು ವೆಹಿಕಲ್ನ ಹೆಡ್ಲೈಟಿಗೆ ಸಂಬಂಧಪಟ್ಟ ಮಾಹಿತಿ ಏನು ಅಂತಂದರೆ ಇಲ್ಲಿ ನೋಡ್ತಿರ್ಬೋದು ಕಂಪ್ಲೀಟ್ಲಿ ಹ್ಯಾಲೋಜಿನ್ ಲೈಟ್ ಆಗಿರುತ್ತೆ, ಹೆಡ್ಲೈಟ್ ಆಗಿರುತ್ತೆ. ಹಾಗೆಯೇ ನಿಮಗೆ ಇಂಡಿಕೇಟರ್ ಬಂದು ಕೆಳಗೆ ಸಣ್ಣ ಒಂದು ಇಂಡಿಕೇಟರ್ ಸಿಗುತ್ತೆ. ಹಾಗೆಯೇ ಇಲ್ಲಿ ಒಂದು ಕ್ರೋಮ್ ಫಿನಿಶಲ್ಲಿ ಟಾಟಾದ ಲೋಗೋ ಬರುತ್ತೆ. ನೋಡಿ, ಒಂದು ವೈಪರ್ ಬರುತ್ತೆ. ವಿಂಡ್ಶೀಲ್ಡು ತುಂಬ ಅಗಲ ಇದೆ, ವಿಸಿಬಿಲಿಟಿ ಗಾಡಿದು ಚೆನ್ನಾಗಿದೆ. ಹಾಗೆಯೇ ಸೈಡ್ ಪ್ರೊಫೈಲ್ಗೆ ನೋಡ್ತಿರ್ಬೋದು, ಗಾಡಿಯ ಒಂದು ಸೈಡ್ ಪ್ರೊಫೈಲ್ ಈ ರೀತಿ ಬರುತ್ತೆ. ನಿಮಗೆ ಒಂದು ಅದ್ಭುತವಾದ ಒಂದು ರೇರ್ ವ್ಯೂ ಮಿರರ್ ಸಿಗುತ್ತೆ. ಹಾಗೆಯೇ ಗಾಡಿಯ ಒಂದು ಸೈಡ್ ಪ್ರೊಫೈಲ್ ಈ ರೀತಿ ಇದೆ. ಯಾವುದೇ ಒಂದು ಗೂಡ್ಸ್ ಕಮರ್ಷಿಯಲ್ ವೆಹಿಕಲ್ ಇರಲಿ, ಅದರದ್ದು payload capacity ಮತ್ತು ಇದ್ರದ್ದು ಒಂದು ಡೆಕ್ ಸೈಜ್ ಏನಿದೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ ಆ ಒಂದು ಇನ್ಫಾರ್ಮೇಷನ್ ತಗೊಳ್ಳೋಣ. ಸರ್, ಈ ಒಂದು ವೆಹಿಕಲ್ದು ಡೆಕ್ ಸೈಜ್ ಲೆಂತ್ ಎಷ್ಟಿದೆ ಸರ್?
ಸರ್ ಲೆಂತ್ ಬಂದು ಆರೂವರೆ ಅಡಿ ಇದೆ.
ಓಕೆ, ಅಗಲ
ಅಗಲ ಬಂದು ನಿಮಗೆ ನಾಲ್ಕು ಅಡಿ ಏಳು ಇಂಚ್ ಬರುತ್ತೆ ಸರ್.
ನಾಲ್ಕು ಅಡಿ ಏಳು ಇಂಚಾ? ನಾಲ್ಕು ಅಡಿ ಏಳು ಇಂಚು. ಓಕೆ ಸರ್, ಇದ್ರದ್ದು payload capacity ಎಷ್ಟು?
Sir, R T O passing ಬಂದು ನಿಮಗೆ ಏಳ್ನೂರ ಐವತ್ತು ಕೆ ಜಿ ಇದೆ ಸರ್ ಈ ವೆಹಿಕಲ್ದು.
Okay okay seven fifty K G R T O passing. Sir, ಇದರಲ್ಲಿ ಈಗ ಇದೀಗ ಲೋ ಬಾಡಿಲಿದೆ, ಹೈ ಬಾಡಿ ಮತ್ತು ಬಾಕ್ಸು ಎಲ್ಲ ಅವೈಲೇಬಲ್ ಇದೆಯಾ?
ಇಲ್ಲ ಸರ್, ಇವಾಗ ನಿಮ್ಮ ಗಾಡಿ ಈಗ ಹೆಂಗೆ ಕಾಣ್ತಿದೆ ಹಂಗೆ ಬರೋದು.
ಓಕೆ ಸರ್, ನೀವಿಲ್ಲಿ ನೋಡ್ತಿರೋದೇನು ಅಂತಂದರೆ ಏಸ್ ಪ್ರೋನ ರೇರ್ ವ್ಯೂ ಈ ರೀತಿ ಬರುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು ಲೋಡ್ ಬಾಡಿಯ ಡೋರ್ ಬಂದು ಅದ್ಭುತವಾಗಿದೆ. ಏನು ಅಂತಂದರೆ ನಾರ್ಮಲ್ ಎಲ್ಲ ಕಮರ್ಷಿಯಲ್ ಗಾಡಿಗೆ ಯಾವ ರೀತಿ ಬರುತ್ತೆ ಅದೇ ರೀತಿ ಇದೆ. ಹಾಗೆಯೇ ಇಲ್ಲಿ ನೀವು ನೋಡ್ತಿರೋದೇನು ಅಂತಂದರೆ ರಿವರ್ಸ್ ಲೈಟ್ ಒಂದು ಸಿಗುತ್ತೆ, ಪ್ಲಸ್ ನಿಮಗೆ ರಿವರ್ಸ್ ಸೆನ್ಸರ್ ಕೂಡ ಸಿಗುತ್ತೆ. ಹಾಗೆಯೇ ಸ್ಟೆಪ್ನಿ ಕೂಡ ಹಿಂದೆನೇ ಇರುತ್ತೆ.
ಇಲ್ಲಿ ನೀವು ನೋಡ್ತಿರ್ಬೋದು ಏನು ಅಂತಂದರೆ ಸೈಲೆನ್ಸರ್ ಸ್ವಲ್ಪ ಹೈಟಲ್ಲಿದೆ. ಏನು ಅಂತಂದರೆ ಒಂದು ಟೂ ಫೀಟ್ ಹೈಟಲ್ಲಿದೆ. ಇದೇನು ಅಂತಂದರೆ ಫಾರ್ ಎಕ್ಸಾಂಪಲು ಈಗ ಫ್ಲಡ್ ಇರೋ ಟೈಮಲ್ಲಿ ಮತ್ತು ನೀವು ಹೊಳೆ ದಾಟ್ಸೋತ್ತಿಗೆ ಏನಾದ್ರು ನಿಮ್ಮ ನಿಮ್ಮ ಒಂದು ದಾರಿಲಿ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಗಾಡಿನ ಸಲೀಸಾಗಿ ದಾಟಿಸ್ಕೋಬೋದು, ಗಾಡಿ ಆಫ್ ಆಗೋ ಪ್ರಾಬ್ಲಮ್ ಇರಲ್ಲ. ಆ ಒಂದು ಕಾರಣಕ್ಕೆ ಈ ಒಂದು ವೆಹಿಕಲ್ಗೆ ಸೈಲೆನ್ಸರ್ನ ಸ್ವಲ್ಪ ಹೈಟಾಗಿ ಕೊಟ್ಟಿದ್ದಾರೆ. ಗೆಳೆಯರೆ, ಈ ಒಂದು ವೆಹಿಕಲ್ನ ಟೇಲ್ ಲ್ಯಾಂಪ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ. ಇದು ಏನಂತಂದರೆ ನಾರ್ಮಲ್ ಟೇಲ್ ಲ್ಯಾಂಪ್ ಆಗಿರುತ್ತೆ, ಕಂಪ್ಲೀಟ್ಲಿ ಹಾಲೋಜಿನ್ ಟೇಲ್ ಲ್ಯಾಂಪ್ ಆಗಿರುತ್ತೆ. ಯಾವುದೇ ಒಂದು ಕಮರ್ಷಿಯಲ್ ವೆಹಿಕಲ್ ಇರಲಿ ಸರ್, ಇನ್ನೊಂದು ಇಂಪಾರ್ಟೆಂಟ್ ಆದ ಪಾಯಿಂಟ್ ಯಾವ್ದಿರುತ್ತೆ ಅಂದರೆ ಟೈರ್ ಸೈಜು. ಸರ್, ಇದಕ್ಕೆ ಟೈರ್ ಸೈಜ್ ಏನಿದೆ ಸರ್?
ಸರ್ ಹನ್ನೆರಡು ಇಂಚ್ ಟೈರ್ ಇದೆ ಸರ್ ಇದಕ್ಕೆ.
ಓಕೆ, ರೇರ್ ಸೈಡ್ ಕೂಡ ಹನ್ನೆರಡು ಇಂಚೇನಾ?
ರೇರ್ ಸೈಡು ಹನ್ನೆರಡು ಸೈಡ್.
ಹಾಗೇನೇ ಗೆಳೆಯರೆ, ಈ ಒಂದು ವೆಹಿಕಲ್ನ ಸಸ್ಪೆನ್ಷನ್ ಸರ್, ಫ್ರಂಟಿಗೆ ಯಾವ ಸಸ್ಪೆನ್ಷನ್ ಬರುತ್ತೆ sir?
Sir independent suspension sir.
ಫ್ರಂಟಿಗೆ spring.
ಹಿಂದಕ್ಕೂ ಇಂಡಿಪೆಂಡೆಂಟ್ ಸಸ್ಪೆನ್ಷನ್, ಅದಕ್ಕೆ ಡ್ಯಾಂಪ್ನಿಂಗ್ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ
ಎಕ್ಸ್ಟ್ರಾ ಲೋಡ್ ಎಲ್ಲ ಇರುತ್ತೆ, ಅದಕ್ಕೆ ಡ್ಯಾಂಪ್ನಿಂಗ್ ಕೊಟ್ಟಿದ್ದಾರೆ.
ಅಂದರೆ ಗೆಳೆಯರೆ, ಈ ಒಂದು ಸಸ್ಪೆನ್ಷನ್ನ ಸ್ಪೆಷಾಲಿಟಿ ಏನು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಬ್ಲೇಡ್ ಸಸ್ಪೆನ್ಷನ್ ಹೋದರೆ ಏನು ಅಂತಂದರೆ ಕಾಡಿ ಗಾಡಿ ಖಾಲಿ ಗಾಡಿ ಓಡಿಸಿದಾಗಲೂ ಅದು ಗುದ್ದುತ್ತೆ, ಗಾಡಿನ ಎತ್ತೆತ್ತಾಗ್ತಾ ಇರುತ್ತೆ. ಆದರೆ ಈ ಒಂದು ಪರ್ಟಿಕ್ಯುಲರ್ ಸಸ್ಪೆನ್ಷನ್ ಏನು ಅಂತಂದರೆ ಖಾಲಿ ಗಾಡಿ ಇದ್ದಾಗಲೂ ಆಮೇಲೆ ಲೋಡ್ ಇದ್ರೂ ಸಮೇತ ಗಾಡಿ ಬಂದ್ಬಿಟ್ಟು ಸ್ಮೂತಾಗೇ ಇರುತ್ತೆ. ಗಾಡಿ ತುಂಬ ಒಂದು ಸಣ್ಣ ಗುಂಡಿಗೆ ಬಿದ್ದರೂ ಜೋರಾಗಿ ಎತ್ತಾಕೋದು ಆ ರೀತಿಯೆಲ್ಲ ಆಗಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ಇದು ಲೈಫು ತು ಲೈಫ್ ಕೂಡ ಜಾಸ್ತಿ ಈ ಥರ ಒಂದು ಸಸ್ಪೆನ್ಷನ್ಗೆ. ಸೊ ಈ ಒಂದು ವೆಹಿಕಲ್ನ ಸಸ್ಪೆನ್ಷನ್ಗೆ ಸಂಬಂಧಪಟ್ಟ ಮಾಹಿತಿ ಈ ರೀತಿ ಇದೆ. ಈ ಒಂದು ವೆಹಿಕಲ್ನ ಇಂಜಿನ್ಗೆ ಸಂಬಂಧಪಟ್ಟ ಮಾಹಿತಿ ಕೊಡಿ ಸರ್.
ಸರ್ ಇದಕ್ಕೆ ಇಂಜಿನ್ ಬಂದು ಟೂ ಸಿಲಿಂಡರ್ ಇಂಜಿನ್ ಬರುತ್ತೆ, six ninety four C C engine.
Okay okay
ನಿಮಗೆ petrol plus C N G fuel ಬರುತ್ತೆ. ಅದಕ್ಕೆ ಪ್ರೈಮರಿ ಫ್ಯೂಲ್ ಬಂದ್ಬಿಟ್ಟು ನಿಮಗೆ ಸಿ ಎನ್ ಜಿ ಇರುತ್ತೆ. ಸೊ ಸಿ ಎನ್ ಜಿ ಎಂಟು ಕೆ ಜಿ ಟ್ಯಾಂಕ್ ಕೊಟ್ಟಿದ್ದೀವಿ.
okay
ಆಮೇಲೆ ಎಮರ್ಜೆನ್ಸಿ ಸಿಚುವೇಷನ್ಗೆ ಯೂಸ್ ಆಗಲಿ ಅಂತ ಫೈವ್ ಲೀಟ್ರ್ ಪೆಟ್ರೋಲು ಕೊಟ್ಟಿದ್ದೀವಿ.
five litre petrol ಕೂಡ ಇರುತ್ತೆ. ಓಕೆ ಸರ್, ಇದ್ರದ್ದು ಇಂಜಿನ್ ಇರುತ್ತಲ್ಲ ರೇರ್ ಸೈಡ್, ರೇರ್ ಸೈಡ್ ನೀವಿಲ್ಲಿ ಗೆಳೆಯರೆ, ನೀವಿಲ್ಲಿ ನೋಡ್ತಿರೋದು ಏನು ಅಂತಂದ್ರೆ ಈ ಒಂದು ವೆಹಿಕಲ್ ಇಂಜಿನ್ ಬಂದ್ಬಿಟ್ಟು ಲೋಡ್ ಬಾಡಿದು ರೇರ್ ಸೈಡಲ್ಲಿ ಬರುತ್ತೆ.
ಹೌದು ಸರ್,
ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು ಈ ಒಂದು ವೆಹಿಕಲ್ನ C N G tank, C N G tank ನೋಡ್ತಿರ್ಬೋದು. ಎಷ್ಟು ಸರ್ ಕೆಪಾಸಿಟಿ ಹೇಳಿದ್ರಿ ಇದು?
ಎಂಟು ಕೆ ಜಿ
ಎಂಟು ಕೆ ಜಿ ಎಂಟು ಕೆ ಜಿ ಕೆಪಾಸಿಟಿ ಇರುವ ಸಿ ಎನ್ ಜಿ ಟ್ಯಾಂಕ್. ಹಾಗೆಯೇ ಗಾಡಿಯ ಒಂದು ಬ್ಯಾಟ್ರಿ ಬಂದು ಇಲ್ಲೇ ಹೊರಗಡೆ ಬರುತ್ತೆ. ಆ ಕಡೆ ಸೈಡ್ ನೋಡ್ತಿರ್ಬೋದು ಏನು ಅಂತಾರೆ ಏರ್ ಫಿಲ್ಟರ್ ಬಂದು ಆ ಕಡೆ ಇರುತ್ತೆ. ಸೊ ಇಂಜಿನ್ಗೆ ಸಂಬಂಧಪಟ್ಟ ಮಾಹಿತಿ ಇದು. ಗೆಳೆಯರೆ, ಈ ಒಂದು ವೆಹಿಕಲ್ನ ಇಂಟೀರಿಯರ್ಗೆ ಸಂಬಂಧಪಟ್ಟ ಮಾಹಿತಿ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ ಗೆಳೆಯರೆ, ಈ ಒಂದು ವೆಹಿಕಲ್ನ ಇಂಟೀರಿಯರ್ ಬಂದು ಈ ರೀತಿ ಇರುತ್ತೆ. ಸರ್, ಎಷ್ಟು ಕೆಪಾಸಿಟಿ ಸರ್ ಇದು?
ಸರ್. ಇದು ಡ್ರೈವರ್ ಪ್ಲಸ್ ಒನ್ ಕೆಪಾಸಿಟಿ ಇದೆ ಸರ್.
ಒಂದು driver plus one co driver.
Co driver
Sir, ಇದು ಸ್ಟೇರಿಂಗ್ ಬಂದು ಏನು ಆರ್ಡಿನರಿ ಸ್ಟೇರಿಂಗಾ ಪವರ್ ಸ್ಟೇರಿಂಗಾ?
ನಾರ್ಮಲ್ ಸ್ಟೇರಿಂಗ್ ಇದೆ sir.
Normal steering, normal ordinary steering. Sir, ಇದು ಇಲ್ಲಿ ನೋಡ್ತಿರ್ಬೋದು ಗೆಳೆಯರೆ, ಏನು ಅಂತಂದರೆ ಈ ಒಂದು ವೆಹಿಕಲ್ನ ಡ್ಯಾಶ್ ಬೋರ್ಡ್ ಬಂದು ಈ ರೀತಿ ಇದೆ. ಸರ್, ಈ ಸ್ವಿಚಸ್ ಎಲ್ಲ ಏನು ಸರ್ ಇದು?
ಇದು ಸಿ ಎನ್ ಜಿಗೆ.
ಓಕೆ
ಸೊ ಇವಾಗ ಗಾಡಿ ಸ್ಟಾರ್ಟ್ ಆಗಿದ ತಕ್ಷಣ By default C N G ಮೋಡಿಗೆ ಇರುತ್ತೆ.
Okay okay
C N G ಕಮ್ಮಿ ಆಯಿತು, ಇಲ್ಲಾಂದರೆ ಅಕಸ್ಮಾತ್ ಲೋಡ್ ಜಾಸ್ತಿ ಹಾಕಿದ್ದೀರಾ, ಪವರ್ ಜಾಸ್ತಿ ಬೇಕು ಅಂತ ಹೇಳಿದಾಗ ಪೆಟ್ರೋಲಿಗೆ ಸ್ವಿಚ್ ಆಗಬೇಕು ಅಂದರೆ ಅವಾಗ ಈ ಬಟನ್ ಒತ್ತಿದ್ರೆ ಸಿ ಎನ್ ಜಿ ಆಫ್ ಆಗುತ್ತೆ, ಪೆಟ್ರೋಲಿಗೆ ಸ್ವಿಚ್ ಆಗುತ್ತೆ.
ಹಾಂ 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 ಅಂದರೆ ಆಟೋಮೆಟಿಕ್ಕಾಗಿ ಸ್ವಿಚ್ ಆಫ್ ಆಗಿ ಸ್ವಿಚ್ ಆನ್ ಆಗುತ್ತೆ ಪೆಟ್ರೋಲು.
ಹಾಂ, ಸೊ ಆನ್ the ಗಾಡಿ ಓಡಿಸೋಗನೇ ಸ್ವಿಚ್ ಆಫ್ ಸ್ವಿಚ್ ಆನ್ ಆಗುತ್ತೆ.
ಓಕೆ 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 ಅದನ್ನು ನಿಲ್ಲಿಸ್ಬೇಕು ಅಂತ ಏನಿಲ್ಲ, ಏನು ಅಂತ ಆನ್ ರನ್ನಲ್ಲೇ ಚೇಂಜ್ ಮಾಡ್ಕೋಬೋದು.
ಸೊ ಬೇ ನಿಲ್ಸೋದೇನಿಲ್ಲ, ಗಾಡಿನ ಗಾಡಿ ಓಡಿಸುವಾಗನೇ ಚೇಂಜ್ ಮಾಡ್ಕೋಬೋದು.
ಈ ಒಂದು ವೆಹಿಕಲ್ನ ಕೀ ಬಂದು ಈ ರೀತಿ ಇರುತ್ತೆ. ಸೊ ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿ, ಆನ್ ಮಾಡಿದಾಗ ಈ ರೀತಿ ಬರುತ್ತೆ. ಇದೇ ಕಂಪ್ಲೀಟ್ಲಿ ಡಿಜಿಟಲ್ ಮೀಟರ್ ಕ್ಲಸ್ಟರ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು speed plus trip meter plus time ಮತ್ತು fuel tank capacity, C N ಜಿನೂ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಎಲ್ಲನೂ ಕೂಡ ಇಲ್ಲೇ ಡಿಜಿಟಲಲ್ಲೇ ಮೆನ್ಷನ್ ಆಗಿರುತ್ತೆ. ಹಾಗೆಯೇ ಗೆಳೆಯರೆ ನೋಡ್ತಿರ್ಬೋದು, ಈ ಒಂದು ವೆಹಿಕಲ್ನ ಗೇರ್ ಬಂದ್ಬಿಟ್ಟು ಡ್ಯಾಶ್ ಬೋರ್ಡಲ್ಲೇ ಬರುತ್ತೆ. ಸೊ ನಿಮಗೆ ಇಲ್ಲಿ ಸ್ಪೇಸ್ ಜಾಸ್ತಿ ಸಿಗುತ್ತೆ, ಯೂಟಿಲೈಸ್ ಮಾಡ್ಕೊಂಡು ಮಾಡ್ಕೋಬೋದು. ಸೊ ಟಾಲ್ ಬಾಯ್ ಡಿಸೈನ್ ಆಗಿರೋ ಕಾರಣ ನೀವಿಲ್ಲಿ ನೋಡ್ತಿರ್ಬೋದು, ನನ್ನ ತಲೆಗೂ ಮೇಲೆ ಏನೊಂದು ಮೆಟಲ್ಗೂ ತುಂಬಾ ಒಂದು ಗ್ಯಾಪ್ ಇದೆ. ಸೊ ಸರ್, ಸಿಕ್ಸ್ ಫೀಟ್ ಅವ್ರು ಕೂರ್ಬೋದಾ ಸರ್?
ಕೂತ್ಕೋಬೋದು ಸರ್,
ಏನು ತೊಂದರೆ ಏನಾಗಲ್ಲ, ಕಂಫರ್ಟೇಬಲಾಗಿ ಕೂತ್ಕೋಬೋದು.
ಕಂಫರ್ಟಬಲ್.
ಓಕೆ, ನಾನೀಗ ಈ ಒಂದು ವೆಹಿಕಲ್ನ ಕಾಕ್ಪಿಟಲ್ಲಿ ಕೂತಿದ್ದೀನಿ, ಅಂದರೆ ಡ್ರೈವರ್ ಸೀಟಲ್ಲಿ ಕೂತಿದ್ದೀನಿ. ಸೊ ವ್ಯೂ ಬಂದು ಈ ರೀತಿ ಇದೆ. ದೊಡ್ಡ ಒಂದು ಮಿರರು ಸಿವಿಲ್ ನೋಡ್ತಿರ್ಬೋದು, ಒಂದು ರೇರ್ ವ್ಯೂ ಮಿರರು ಸಿಗುತ್ತೆ. ಸೊ ಹಿಂದ್ಗಡೆ ವಿಸಿಬಿಲಿಟಿ ಎಲ್ಲ ಚೆನ್ನಾಗೇ ಇದೆ, ಟ್ರೇ ಎಲ್ಲ ಚೆನ್ನಾಗಿ ಕಾಣುತ್ತೆ. ಪ್ಲಸ್ ಹಿಂದ್ಗಡೆ ಯಾವ್ದಾದ್ರು ಗಾಡಿ ಬಂದರೂ ನೀಟಾಗಿ ಒಂದು ಒಂದು ಸತಿ ಒಂದು ಲುಕ್ಕಿಗೆ ಕಾಣುತ್ತೆ. ಹಾಗೆಯೇ ನಮ್ಮ ಸೇಫ್ಟಿಗೆ ಏನು ಅಂತಂದರೆ ಒಂದು ಸೀಟ್ ಬೆಲ್ಟ್ ಕೂಡ ಬರುತ್ತೆ, ಆ ಕಡೆನೂ ಕೋ ಡ್ರೈವರ್ಗೂ ಸೀಟ್ ಬೆಲ್ಟ್ ಬರುತ್ತೆ. ಹಾಗೆಯೇ ನೀವಿಲ್ಲಿ ನೋಡ್ತಿರೋದು ಏನಂತಂದರೆ ಡೋರ್ ಪ್ಯಾಡ್. ಡೋರ್ ಪ್ಯಾಡ್ದು ಕ್ವಾಲಿಟಿ ಬಂದು ತುಂಬಾ ಚೆನ್ನಾಗಿದೆ, ತುಂಬಾ ಗುಣಮಟ್ಟ ಚೆನ್ನಾಗಿದೆ. ಇಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಪವರ್ ವಿಂಡೋ ಸಿಗಲ್ಲ, ಆಗಿ ನೀವು ತಿರುಗಿಸ್ಬೇಕಾಗುತ್ತೆ ವಿಂಡೋನ ಅಪ್ಸ್ ಆ್ಯಂಡ್ ಡೌನ್ ಮಾಡೋಕ್ಕೆ. ಹಾಗೆಯೇ ಓಪನ್ ಸ್ವಿಚ್ ಒಂದು ಬರುತ್ತೆ. ಇನ್ನೊಂದು ವಿಷಯ ಏನು ಅಂತಂದರೆ, ಈ ಒಂದು ವೆಹಿಕಲಲ್ಲಿ ಸೇಫ್ಟಿಗೋಸ್ಕರ ತುಂಬಾ ಕೆಲಸ ಮಾಡಿದ್ದಾರೆ ಟಾಟಾದವರು. ಡೋರ್ನ ಒಳಗೆ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಬಾರ್ಗಳು ಬರುತ್ತೆ. ಅದೇನು ಅಂತಂದರೆ, ಈಗ ಏನೇ ಒಂದು ಕೊಲ್ಯೂಷನ್ ಆದರೆ ಗಾಡಿಗೆ ಏಟು ಕಮ್ಮಿ ಆಗುತ್ತೆ, ಪ್ಲಸ್ ಒಳಗೆ ಕೂತ ಪ್ಯಾಸೆಂಜರ್ಗೆ ಇಂಪ್ಯಾಕ್ಟ್ ಕಮ್ಮಿ ಆಗಲಿ ಅಂತ ಮಾಡಿರ್ತಾರೆ. ಹಾಗೆಯೇ ಗೆಳೆಯರೆ ಏನು ಅಂತಂದರೆ, ಈ ಒಂದು ವೆಹಿಕಲ್ಗೆ ಮುಂದ್ಗಡೆಯಿಂದ ಇಂಪ್ಯಾಕ್ಟ್ ಆದರೆ ನಮ್ಮ ಒಂದು ಡ್ರೈವರ್ ಪ್ಲಸ್ ಕೋ ಡ್ರೈವರ್ದು ಸೇಫ್ಟಿಗೆ A I S zero nine six certificate ಕೂಡ ಹೊಂದಿದೆ. ಇದೇನು ಅಂತಂದರೆ ಸೇಫ್ಟಿಗೋಸ್ಕರ ಈ ಒಂದು ಟೆಸ್ಟ್ನ ಮಾಡಿರ್ತಾರೆ. ಆ ಸರ್ಟಿಫಿಕೇಟ್ ಈ ಒಂದು ವೆಹಿಕಲ್ಗೆ ಸಿಕ್ಕಿದೆ. ಸೇಫ್ಟಿ ವೈಸ್ ಅಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಿಲ್ಲ. ಇವಾಗ ಈ ಒಂದು ವೆಹಿಕಲ್ಗೆ ಪ್ರೆಸೆಂಟ್ ಪ್ರೈಸ್ ಏನಿದೆ ಸರ್?
ಸರ್, ಈಗ ಬೆಂಗಳೂರಲ್ಲಿ ಆನ್ ರೋಡ್ ಪ್ರೈಸ್ ಬಂದುಬಿಟ್ಟು five lakh ninety three thousand ಇದೆ.
Five lakh ninety three thousand. So ಗೆಳೆಯರೆ, ನೀವೊಂದು ಅರ್ಥ ಮಾಡ್ಕೋಬೇಕು ಏನು ಅಂತಂದರೆ, ಈ ಒಂದು ಪ್ರೈಸ್ ಬಂದುಬಿಟ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಈಗ ಇದು ಪ್ರೆಸೆಂಟ್ ಪ್ರೈಸು. ನೀವು ನಿಮ್ಮ ಟೈಮಲ್ಲಿ ನೀವು ಯಾವಾಗ ನೀವು ವಿಡಿಯೋ ನೋಡ್ತೀರಾ, ಈ ಡಿಸ್ಕ್ರಿಪ್ಷನಲ್ಲಿ ಸರ್ದು ನಂಬರ್ ಹಾಕಿರ್ತೀನಿ, ನೀವು ಆವಾಗ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆವಾಗಿನ ಪ್ರೆಸೆಂಟ್ ಪ್ರೈಸ್ನ ನೀವು ತಿಳ್ಕೊಬೋದು. ಸರ್, ಯಾವ ಟೈಮಲ್ಲಿ ಫೋನ್ ಮಾಡಿದ್ರೆ ಒಳ್ಳೆಯದು ಸರ್?
ಸರ್, ಆಫೀಸ್ ಅವರ್ಸಲ್ಲಿ.
ಆಫೀಸ್ ಅವರ್ಸಲ್ಲಿ ಆಫೀಸ್ ಅವರ್ಸಲ್ಲಿ ಫೋನ್ ಮಾಡಿ. ಸರ್, ಇವಾಗ ಈ ಒಂದು ವೆಹಿಕಲ್ಗೆ ಫಿನಾನ್ಸಿಗೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಸರ್?
Aadhaar, PAN, D L ಬೇಕಾಗುತ್ತೆ.
ಓಕೆ,
ಬ್ಯಾಂಕ್ ಸ್ಟೇಟ್ಮೆಂಟ್ಸು, ಚೆಕ್, ಫೈನಾನ್ಸ್ ಬಗ್ಗೆ ಏನೇನು ಬೇಕಾಗುತ್ತೆ, ಚೆಕ್ಸು, ಫೋಟೋಸು ಅದೆಲ್ಲ ಬೇಕಾಗುತ್ತೆ.
ಹಾಂ, ಫೋಟೋಸು ಅದೆಲ್ಲ ಬೇಕಾಗುತ್ತೆ ಸರ್. ಇವಾಗ ಸ್ಯಾಲರಿ ಸ್ಲಿಪ್ ಇಲ್ಲದೆ ಇರೋರು ಏನೆಲ್ಲ ಕೊಡ್ಬೇಕು ಸರ್?
ಒಂದು ಶ್ಯೂರಿಟಿ ಅಂತ ಕೊಡಬೇಕಾಗಿರುತ್ತೆ. ಅದಾಗಿದ್ಮೇಲೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸು ಬೇಕಾಗುತ್ತೆ.
ಹಾಂ ಹಾಂ ಸರ್, ಮಿನಿಮಮ್ ಡೌನ್ ಪೇಮೆಂಟ್ ಎಷ್ಟು ಸರ್ ಈ ಗಾಡಿಗೆ?
Sir, minimum fifty to sixty sir.
Fifty to sixty thousand ಹಾಕಿದ್ರೆ ಸಾಕು ಸರ್. ಮಿನಿಮಮ್ ಡೌನ್ ಪೇಮೆಂಟ್ ಹಾಕಿದ್ರೆ ಇ ಎಮ್ I ಎಷ್ಟು ಬರುತ್ತೆ?
Sir, minimum down payment twelve ತೌಸಂಡ್ವರೆಗೂ ಬರುತ್ತೆ sir, twelve to thirteen thousand.
twelve ತೌಸಂಡ್ವರೆಗೂ, Twelve to thirteen ತೌಸಂಡ್ವರೆಗೂ ಬರುತ್ತೆ ನಾಲ್ಕು ವರ್ಷಕ್ಕೆ ಸರ್.
ಹಾಂ, ನಾಲ್ಕು ವರ್ಷಕ್ಕೆ.
ನಾಲ್ಕು ವರ್ಷಕ್ಕೆ ಇದು ಏನು ತುಂಬ ಕಾಸ್ಟ್ಲಿ ಅಂತ ಏನು ಅನಿಸಿಲ್ಲ. ಇದು ದುಡಿಯೋ ಗಾಡಿ, ಸೊ ತರ್ಟೀನ್ ತೌಸಂಡ್ ಎಲ್ಲ ಕಟ್ಬೋದು ಸರ್. ಎಲ್ಲ ಓಕೆ ಸರ್. ಈ ಒಂದು ವೆಹಿಕಲ್ದು ಫ್ಯೂಲ್ ಎಕಾನಮಿ ಅಂದರೆ ಮೈಲೇಜ್ ಎಷ್ಟಿದೆ ಸರ್?
ಸರ್, ಈಗ ಸಿ ಎನ್ ಜಿ ಹೋಗ್ತೀರಾ ಅಂದರೆ ತರ್ಟಿ ಟೂ ಬರುತ್ತೆ sir per K G.
Okay okay
Petrol ಅಂದರೆ twenty kilometres per K per litre ಇದೆ ಸರ್.
per litre ಸಿಗುತ್ತೆ ಸರ್. Good mileage sir. ಅಂದರೆ ಈಗ ರಫ್ ಯೂಸ್ ಮಾಡ್ತೀನಿ ಅಂದರೆ ಎಷ್ಟು ಸಿಗುತ್ತೆ ಸರ್?
ಸರ್, ರಫ್ ಯೂಸ್ ಮಾಡ್ತೀರಾ ಅಂದರೆ ಒಂಚೂರು ಒನ್ ಆರ್ ಟೂ ಕಿಲೋಮೀಟರ್ಸ್ ಡ್ರಾಪ್ ಆಗುತ್ತೆ ಸರ್.
ಅಷ್ಟೇ ಡ್ರಾಪ್ ಆಗುತ್ತಲ್ವಾ? ಓಕೆ ಸರ್, ಮೈಲೇಜು ಚೆನ್ನಾಗಿದೆ ಗಾಡಿ, ಮೈಲೇಜ್ದೇನು ಮಾತಾಡೋಂಗೂ ಇಲ್ಲ. ಟೂ ಸಿಲಿಂಡರ್ ಗಾಡಿ ಇದು, ಟೂ ಸಿಲಿಂಡರ್ ಗಾಡಿ.
ಹ್ಞೂ ಸರ್.
ಈ ಒಂದು ಸ್ಟೇರಿಂಗ್ನ ಒಂದು ಡಿಸೈನ್ ಅದ್ಭುತವಾಗಿದೆ, ತುಂಬಾ ಹ್ಯಾಂಡಿ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ವೈಪರ್ಗೆ ಸಂಬಂಧಪಟ್ಟ ಒಂದು ಸ್ವಿಚ್ ಬರುತ್ತೆ, ಹಾಗೆ ಇಲ್ಲಿ ಬಂದು ಲೈಟಿಗೆ ಸಂಬಂಧಪಟ್ಟ ಸ್ವಿಚ್ ಬರುತ್ತೆ. ಸೊ ತುಂಬ ಕಂಫರ್ಟೇಬಲ್ ಆಗಿದೆ ನೋಡಿ. ಸ್ಟಾರ್ಟ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇಂಜಿನ್ ಏನು ಅಂತಂದ್ರೆ ತುಂಬ ವಾಬಲ್ ಆಗಿ ಏನಿಲ್ಲ, ಏನು ಅಂತಂದ್ರೆ ತುಂಬ ಸ್ಮೂತ್ ಇದೆ. ನೋಡ್ತಿರ್ಬೋದು, ರೇಸ್ ಮಾಡಿದ್ರು ಸಮೇತ ಏನು ಅಂತಂದ್ರೆ ವಾಬಲಿಂಗ್ ಇಲ್ಲ, ತುಂಬಾನೇ ರಿಫೈನ್ಡ್ ಇಂಜಿನ್ ಆಗಿದೆ sir. B S six engine ಅಲ್ವಾ ಸರ್?
ಬಿ ಎಸ್ ಸಿಕ್ಸ್ ಇದಕ್ಕೆ ಆ್ಯಡ್ ಬ್ಲೂ ಇಲ್ಲ ಸರ್.
ಇದಕ್ಕೆ ಆ್ಯಡ್ ಬ್ಲೂ ಹಾಕ್ಬೇಕಾ? ಆ್ಯಡ್ ಬ್ಲೂ ಇಲ್ಲ, ಆ್ಯಡ್ ಬ್ಲೂ ಇಲ್ಲ, ಅದೇ ಇದ್ರದ್ದು ಸ್ಪೆಷಾಲಿಟಿ. ಇವಾಗ ಏನು ಅಂತಂದ್ರೆ ಈ ಒಂದು ಗಾಡಿಯ ಒಂದು ಸಣ್ಣ ಒಂದು ಟೆಸ್ಟ್ ಡ್ರೈವ್ ಹೋಗ್ತೀನಿ. ನನ್ನ ಒಂದು ಒಪಿನಿಯನ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟು ನನ್ನೊಂದು ಫಸ್ಟು ಇಂಪ್ರೆಷನ್ ಏನು ಅಂತಂದರೆ, ಇದು ನಿಮಗೆ ಆರ್ಡಿನರಿ ಸ್ಟೇರಿಂಗ್ ಅಂತ ಅನಿಸ್ತಾ ಇಲ್ಲ. ಏನು ಅಂತಂದರೆ ಟರ್ನಿಂಗ್ ಎಲ್ಲ ತುಂಬ ಸ್ಮೂತಾಗಿ ಆಗ್ತಾ ಇದೆ, ಸೇಮ್ ಪವರ್ ಸ್ಟೇರಿಂಗ್ ಥರನೇ ಆಗ್ತಾ ಇದೆ. ಹಾಗೆಯೇ ವಿಸಿಬಿಲಿಟಿ ನೋಡ್ತಿರ್ಬೋದು, ಏನು ಅಂತಂದರೆ ಕಮಾಂಡಿಂಗ್ ಚೆನ್ನಾಗಿದೆ. ಮುಂದೆ ತೋರಿಸಿ ನೋಡಿ, ಇಲ್ಲಿ ನೋಡಿ ನೈಂಟಿ ಡಿಗ್ರಿ ಟರ್ನ್ ಇದೆ. ನೈಂಟಿ ಡಿಗ್ರಿ ಟರ್ನ್ ಸೆಕೆಂಡ್ ಗೇರಲ್ಲಿ ಇದ್ದೀನಿ ನೋಡಿ. ಈಗ ನನ್ನ ತೋರಿಸಿ ನೋಡಿ, ಗೇರ್ ಕೇಳ್ತಾ ಇಲ್ಲ. ಗೇರು ನಾನು ಸ್ಪೀಡು ತುಂಬ ಕಮ್ಮಿನೇ ಇದೆ. ಏನು ಅಂತಂದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ ಸ್ಪೀಡಲ್ಲಿ ಇದ್ದೆ, ಎಲ್ಲ ಸ್ಮೂತಾಗೇ ಇದೆ. ಫಿಫ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ ಸ್ಪೀಡಲ್ಲಿ ಇದ್ರೂ ಸಮೇತ ಇದಾಯ್ತು ಸರ್. ನಾನು ಇಲ್ಲೇ ನಿಲ್ಲಿಸ್ತೀನಿ, ನೀವು ಅಲ್ಲಿ ನೀವೇ ದಾಟಿಸಿ. ಯಾಕೆ ಅಂತಂದರೆ ನನಗೆ ನನ್ನ ಒಂದು ಟೆಸ್ಟ್ ಡ್ರೈವ್ ನಾನು ಮಾಡಿ ಮುಗಿಸಿದ್ದೀನಿ, ನೀವಿಲ್ಲಿ ನೋಡಿರ್ತೀರ. ಸೊ ನನ್ನ ಒಂದು ಒಪಿನಿಯನ್ ಏನು ಅಂತಂದರೆ, ಗಾಡಿ ತುಂಬ ಒಂದು ರಿಫೈನ್ಡ್ ಇಂಜಿನ್ ಆಗಿರೋ ಕಾರಣ ತುಂಬ ಚೆನ್ನಾಗಿದೆ, ಸ್ಮೂತ್ ಆಗಿದೆ. ಪ್ಲಸ್ ಏನು ಅಂತಂದರೆ ಪಿಕಪ್ ಚೆನ್ನಾಗಿದೆ. ಲೋಡ್ ಹಾಕಿದ್ರೆ ಇದರದ್ದು ಒಂದು ಪರ್ಫಾರ್ಮೆನ್ಸ್ ಏನು ಅಂತೇಳಿ ಇನ್ನೂ ಚೆನ್ನಾಗಿ ಗೊತ್ತಿತ್ತು. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ಗೆ ಏನು ಅಂತಂದರೆ ಗಾಡಿ ಓಕೆ, ಟಾಟಾ ಗಾಡಿಗಳು ಯಾವತ್ತೂ ನಿರಾಸೆ ಮಾಡಿರೋದೇ ಇಲ್ಲ. ಸೊ ತಗೋಬೋದು. ಪ್ಲಸ್ ಇನ್ನೊಂದೇನು ಅಂತಂದರೆ ನೋಡ್ ನೋಡ್ತಿರ್ಬೋದು ಕಮಾಂಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ವಿಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಪ್ಲಸ್ ದೊಡ್ಡ ಮಿರರು, ಇಲ್ಲಿ ನೋಡ್ತಿರೋ ವಿಂಡ್ಶೀಲ್ಡ್ ತುಂಬ ದೊಡ್ಡದಿದೆ. ಸೊ ತಗೋಬೋದು. ಸರ್ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಏನು ಅಂತಂದರೆ ಸರ್ದು ಕಾಂಟ್ಯಾಕ್ಟ್ ನಂಬರ್ನ ನಾನು ವೀಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಖಂಡಿತವಾಗ್ಲೂ ತಗೋ ಕಾಲ್ ಮಾಡ್ಬೋದು. ಪ್ಲಸ್ ನಿಮಗೆ ಬೇಕಾದ ಮಾಹಿತಿನೂ ತಗೋಬೋದು. Plus sir test drive arrange ಮಾಡ್ಕೊಡ್ತೀರಾ?
ಹ್ಞೂ ಸರ್, ಮಾಡಿಕೊಡ್ತೀವಿ.
ಓಕೆ, ಟೆಸ್ಟ್ ಡ್ರೈವ್ ಅರೇಂಜ್ ಮಾಡ್ಕೊಡ್ತಾರೆ. ಪ್ಲಸ್ ಫಿನಾನ್ಸ್ಗೆ ಸಂಬಂಧಪಟ್ಟ ಅಸಿಸ್ಟೆಂಟು ಕೂಡ ಮಾಡಿಕೊಡ್ತಾರೆ. ಸರ್ ಈಗ ಈಗ ಗಾಡಿ ಬಂದು ಡೆಲಿವರಿ ಎಲ್ಲ ಈಗ ಫಿನಾನ್ಸ್ ಎಲ್ಲ ನಿಮ್ಮದೆಲ್ಲ ಆಗೋದ್ರೆ, ಡಾಕ್ಯುಮೆಂಟ್ ಎಲ್ಲ ಮೂವ್ ನೀಟಾಗಿ ಮೂವ್ ಆಯಿತು ಅಂದರೆ ಎಷ್ಟು ದಿನಕ್ಕೆ ಗಾಡಿ ಕೊಡ್ತೀರಾ?
ಫೈನಾನ್ಸಿಂದ ನಮಗೆ ಪೇಮೆಂಟು ಡಿಸ್ಬರ್ಸ್ ಆಗಿ ವಿದಿನ್ ತ್ರೀ ಡೇಸ್.
ಹ್ಞೂ ತ್ರೀ ಡೇಸಲ್ಲಿ ಗಾಡಿ. ಸರ್ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ಕ್ವಶನ್ ಏನು ಅಂತಾರೆ ಸರ್, ಎಷ್ಟು ಕಲರಲ್ಲಿ ಅವೈಲೇಬಲ್ ಇದೆ ಸರ್ ಇದು?
ಸರ್, ಈಗ ಗಾಡಿ ಏಸ್ ಪ್ರೋ ಬಂದು ನಿಮಗೆ ಮೂರು ವೇರಿಯಂಟ್ ಇದೆ.
ಹಾಂ ಹಾಂ
ಸೊ ಎಲ್ಲ ವೇರಿಯಂಟ್ಗೂ ಒಂದೊಂದು ಕಲರ್ ಫಿಕ್ಸ್ ಇದೆ ಸರ್.
ಓ ಹೌದಾ?
ಸೊ ಈಗ ಎಲೆಕ್ಟ್ರಿಕ್ ಅಂದರೆ ಬ್ಲೂ ಕಲರ್ ಬರುತ್ತೆ.
ಓಕೆ
ಈಗ ಸಿ ಎನ್ ಜಿ ಗಾಡಿ ಅಂದರೆ ನಿಮಗೆ ಖಾಕಿ ಕಲರ್ ಬರುತ್ತೆ.
ಓಕೆ ಓಕೆ ಓಕೆ
ಹಾಗೆ ಪೆಟ್ರೋಲ್ ಗಾಡಿ ಆದರೆ ನಿಮಗೆ ಮಿನರಲ್ ಮಿನರಲ್ ಗ್ರೇ ಅಂತ ಒಂದು ಕಲರ್ ಇದೆ, ಅದಕ್ಕೆ ಬರುತ್ತೆ.
ಓಕೆ ಓಕೆ ಅಂದರೆ ಕಲರ್ ಆಪ್ಷನ್ ಏನಿಲ್ಲ.
ಕಲರ್ ಆಪ್ಷನ್ಸ್ ಇಷ್ಟೇ ಇರುತ್ತೆ ಸರ್, ಮೂರೇ.
ಓಕೆ ಓಕೆ ಸೂಪರ್. ಹೌದು, ಕನ್ಫ್ಯೂಷನ್ ಇಲ್ಲ. ಏನು ಅಂತಂದರೆ ನೀವು ಗಾಡಿಯನ್ನು ನೋಡ್ತಿದ್ದಂಗೆ ಗಾಡಿ ಸಿ ಎನ್ ಜಿನ ಪೆಟ್ರೋಲಾ ಎಲೆಕ್ಟ್ರಿಕ್ ಅಂತ ಗೊತ್ತಾಗೋಗ್ತದೆ. ಸೊ ನೋಡಿದ್ರೆ ಇದಿಷ್ಟು ಬಂದು ಈ ಒಂದು ಏಸ್ ಪ್ರೋ ವೆಹಿಕಲ್ ಏನಿದೆ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ. ನನ್ನ ವಿಡಿಯೋದಿಂದ ನಿಮಗೆ ಬೇಕಾದ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಸರ್ಗೆ thanks ಹೇಳ್ತಾ ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಸರ್ಗೆ ಫೋನ್ ಮಾಡಿ, ಸರ್ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಗೆಳೆಯರೆ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.